Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day fifty five, ninety days ಚಾಲೆಂಜಲ್ಲಿ fifty five days ಆಯ್ತು ನೋಡಿ. ಆ್ಯಕ್ಚುಲಿ ನನಗೆ ವಾಯ್ಸ್ ಓವರ ಕೊಡೋಕ್ಕೆ ತುಂಬ ಟೈಮ್ ತೊಗೊಳ್ತಾ ಇದೆ. ಅದು ಸ್ವಲ್ಪ ಬ್ಯುಸಿ, ಸ್ವಲ್ಪ ಡಿಸ್ಟರ್ಬೆನ್ಸು, ಮೈಂಡ್ ಸೆಟ್ಟು ಎಲ್ಲ ನೋಡಿ. ಎಸ್, ಇವತ್ತು ಬೆಳಗ್ಗೆನೇ ವಾಯ್ಸ್ ಓವರ್ ಕೊಡಲೇಬೇಕು ಅಂದರೆ ಅಪ್ಲೋಡೇ ಮಾಡಿಲ್ಲ ಯಾವುದೇ ವೀಡಿಯೋಸು, ಅದಕ್ಕೆ ಎಸ್ ತುಂಬ ಸ್ವಲ್ಪ ಎಸ್ ದಯವಿಟ್ಟು ಕ್ಷಮೆ ಇರಲಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ದಯವಿಟ್ಟು ಎಲ್ಲರೂ ಫ್ರೀ ಎಕ್ಸಸೈಸ್ ತುಂಬ ಜನ ಮಾಡಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಕೋರ್ ಸ್ಟ್ರೆಂತ್ ನೋಡಿ. ಸ್ವಲ್ಪ ಕೋರ್ ಸ್ಟ್ರೆಂತ್ ಮಾಡ್ತೀನಿ. ಸ್ವಲ್ಪ ಏನಂದರೆ ಕೋರ್ ಸ್ಟ್ರೆಂತ್ ಒಂಚೂರು ಇಂಟೆನ್ಸ್ ಆಗಿ ಬೇರೆ ಥರ ಅಂದರೆ ಒಂದು crunches ಮಾಡೋಣ ಅಂದ್ಕೊಂಡಿದ್ದೆ. ಸ್ಟಾರ್ಟಿಂಗ್ ಒಂದು ಫೈವ್ ಹಂಡ್ರೆಡ್ ತೌಸಂಡೆಲ್ಲ ಅಂದ್ಕೊಂಡೆ, ಬಟ್ ಆಗಲಿಲ್ಲ ನನಗೆ. ತ್ರೀ ಫಿಫ್ಟಿ ಫೈವ್ ಹಂಡ್ರೆಡ್ ಒಳಗಡೆ ಫೇಲ್ಯೂರ್ ಆಗಿಬಿಡುತ್ತೆ ನೋಡಿ. ಆಮೇಲೆ ಲೆಗ್ ರೈಸ್ ಒಂದು ಸ್ವಲ್ಪ, ಅದ್ರ ಹಿಂದಿನ ದಿನ ನಾನು ಆ್ಯಕ್ಚುಲಿ ಶೋಲ್ಡರ್ ಸೈಜ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಕಾಫ್ ರೈಸು ಮತ್ತು ಟ್ರ್ಯಾಪ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದೆ. ಹ್ಞೂ ಎಸ್, ಖುಷಿಯಾಗಿರಿ, ಆರೋಗ್ಯವಾಗಿರಿ, ಚೆನ್ನಾಗಿರಿ. ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್ ಎಸ್ ನಿನ್ನೆ ಒಂದು ಯಾರೋ ಒಬ್ಬರು ಕಮೆಂಟ್ ಹಾಕಿದರು. ಆ್ಯಕ್ಚುಲಿ ನಾನು ರಾಯಚೂರು ಟು ತಿರುಪತಿ ಹೋಗ್ಬೇಕಾದ್ರೆ ಫೋರ್ ಡೇಸ್ ಹಿಂದೆನೇ ಹಾಕಿದರು. ಮನುಷ್ಯನಿಗೆ ಒಂದು ಸತಿ ಅವ್ರು ಏನೋ ಹೇಳಿದ್ರು ಅಂದರೆ, ನಿಮ್ಮದು ವೀಡಿಯೋನ ತುಂಬ ಕೆಟ್ಟ ಥರ್ಡ್ ಕ್ಲಾಸ್ ವೀಡಿಯೋ ಥರ ಇದೆ, ಸರಿ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಅವ್ರು ಹೇಳೋದನ್ನು ಹೇಳಬೇಕಾಗಿತ್ತು ಪ್ರೀತಿಯಿಂದನೇ, ಖಂಡಿತ ಸರಿ ಇಲ್ಲ ಅಂದಾಗ. ಅಂದರೆ ಸ್ವಲ್ಪ ಅಲ್ಲೆಲ್ಲ ಶೇಕ್ ಆಗಿತ್ತು ಅದು, ಮೇ ಬಿ I think ಅದೇ ಅನ್ಕೊತೀನಿ. ಮಿಕ್ಕಿದ್ದೆಲ್ಲ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿಲ್ಲ ಅದು ಹೇಳ್ತಾಯಿದ್ರು ಅವರು. ಓಕೆ, ಖಂಡಿತ ಸಜೆಷನ್ ಅಂದರೆ ಏನಾದರೂ ತಪ್ಪು ಮಾಡಿದಾಗ ನಾವು ತೊಗೊಳ್ಬೇಕು. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ನಾವು ಏನಾದರೂ ತಪ್ಪು ಮಾಡಿದ್ರೆ ಖಂಡಿತ ತಿದ್ಕೊಂಡು ಮುಂದೆ ಹೋಗ್ಬೇಕು. ಓಕೆ ಅಣ್ಣ ಅಂತ ಹೇಳಿದ್ದೆ ಅವ್ರಿಗೆ. ಅದಾದ ನಂತರ ತಿರ್ಗಾನು ಅದಕ್ಕೆ ಏನೋ ಹೇಳಿದರು. ಆಮೇಲೆ ನಿಮ್ಮದು ಲ್ಯಾಂಗ್ವೇಜ್ ಜನ್ ನಾಲೆಜ್ ಗೀಲೇಜ್ ಇಲ್ಲ, ಸ್ವಲ್ಪ ನಾಲೆಜ್ನ ಇಂಪ್ರೂವ್ ಮಾಡ್ಕೊಳ್ಳಿ, ಏನೋ ಅದು ಇದು ಒಂದು ಸ್ವಲ್ಪ ಒಂಥರ ಹೀಯಾಳಿಸ್ದಂಗೆ ಆಗ್ತಾಯಿತ್ತು. ಆಮೇಲೆ ಓಕೆ ಅಂತ ಕೇಳಿದೆ. ಅದಕ್ಕೆ ದಯವಿಟ್ಟು ನಿಮಗೆ ನನ್ನ ಹತ್ರ ನಾಲೆಡ್ಜ್ ಇಲ್ವಲ್ಲ ಸರ್, ದಯವಿಟ್ಟು ನೀವೇ ಕ್ಲಾಸ್ ತೊಗೊಳ್ಳಿ ಅಣ್ಣ ಅಂತ ಹೇಳಿದೆ. ಎಲ್ಲಿ ಇರ್ತೀರಿ ಹೇಳಿ ಬರ್ತೀನಿ ಅಂತಂದೆ. ಈ ಥರ ಈಗೋಗಳೆಲ್ಲ ಇರಬಾರ್ದು, ಹಾಗೆ ಹೀಗೆ ಹೇಳ್ತಾಯಿದ್ರು ಅವರು. ಅದಕ್ಕೆ ಆಮೇಲೆ ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದೀನಿ ಅವ್ರಿಗೆ. ಇವತ್ತು ಕ್ಲಾಸ್ ತೊಗೊಂಡ್ರೆ ಅಂದರೆ ಅದು ಒಂದು ಒಂದು ಇಪ್ಪತ್ತೇಳು ಇಪ್ಪ ಟ್ವೆಂಟಿ ಸಿಕ್ಸ್ ಕಮೆಂಟ್ಸ್ ಹಾಕಿದ್ದೆ ನೋಡಿ ಅವ್ರಿಗೆ. ಇನ್ನೊಂದು ಸತಿ ಲೈಫಲ್ಲೂ ಯಾರಿಗೂ ಕಮೆಂಟ್ ಹಾಕ್ಬಾರ್ದು. ಅಂದರೆ ಕಚಡ ನನ್ನ ಮಕ್ಕಳು ಕೆಲವೊಬ್ರು ಇರ್ತಾರೆ, ಬುದ್ಧಿನೇ ಇರೋಲ್ಲ, ಏನು ಮಾತಾಡಬೇಕು ಏನಿಲ್ಲ ಅಂತ. ಖಂಡಿತ ತಪ್ಪಿದರೆ ಹೇಳಬೇಕು, ಅದನ್ನು ಸರಿಯಾಗಿ ಏನನ್ನ ತಿಳ್ಕೊಬೇಕು. ಯಾರಿಗಾದರೂ ಕಮೆಂಟ್ ಹಾಕ್ಬೇಕು ಮುಂಚೆನೂ ಅರ್ಥ ಮಾಡ್ಕೋಬೇಕು. ತುಂಬ ಜನ ಪಾಪ ಹೆಣ್ಮಕ್ಳು ಕೆಲವೊಬ್ರು ಹಾಕ್ತಿರ್ತಾರೆ ಕ ಕಮೆಂಟ್ಗಳು, ಅದೇನಕ್ಕೆ ಹಾಕಬೇಕು ಏನಕ್ಕಿಲ್ಲ ಅಂತ ಗೊತ್ತಿರಲ್ಲ ಇವರಿಗೆಲ್ಲ. ಇಂಥವ್ರಿಗೆಲ್ಲ ಸರಿಯಾಗಿ ಹೇಳಲೇಬೇಕು ಉತ್ತರ. ಖಂಡಿತ ತಪ್ಪಿದರೆ ಖಂಡಿತ ಹೇಳಬೇಕು. ಅದನ್ನು ಸುಮ್ಮ ಸುಮ್ಮನೆ ಕಮೆಂಟ್ ಹಾಕಿ ಇನ್ನೊಬ್ರಿಗೆ ಹರ್ಟ್ ಮಾಡೋ ಥರ ಆಗಬಾರ್ದು ಅದು, ಅಲ್ವಾ? ಇರಿಟೇಟ್ ಆಗಬಾರ್ದು. ಓಕೆ, ಅದೇನು ಹೇಳಿದ್ರೆ ತಿಳ್ಕೊಬೇಕು. ಕೆಲವೊಬ್ರಿಗೆ ಸರಿಯಾಗಿ ನನಗೆ ಮಾತ್ರ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅವ್ನ ಲೈಫಲ್ಲೂ ಇನ್ನೊಬ್ರಿಗೆ ಕಮೆಂಟ್ ಹಾಕ್ಬೇಕಾದ್ರೆ ತುಂಬ ಯೋಚನೆ ಮಾಡಿ ಕಮೆಂಟ್ ಹಾಕಬೇಕಾಗುತ್ತೆ ನೋಡಿ. ನಾವೇ ಆಗಲಿ ಇನ್ನೊಬ್ಬರೇ ಆಗಲಿ ತಿಳ್ಕೊಂಡು ಇನ್ನೊಬ್ರಿಗೆ ಏನು ತಪ್ಪು ಮಾಡ್ತಿರ್ತಾರೆ ಏನಿಲ್ವೋ ಅದನ್ನು ಹೇಳಬೇಕಾದ್ರೆ ತಿಳ್ಕೊಂಡು ಹೇಳಬೇಕು. ತುಂಬ ಇದ್ದಾವೆ ಧ್ವನಿ ಎತ್ತಕ್ಕೆ, ಅಂಥದ್ರ ಬಗ್ಗೆ ಧ್ವನಿ ಎತ್ತಬೇಕು. ಏನೇನೋ ಗೊತ್ತಿಲ್ಲಾರ್ದು ಬುದ್ಧಿ ಇಲ್ಲಾರ್ದು ಏನೇನು ಎತ್ತಿದರೆ ಅವ್ರಿಗೆ ನಾನು ಎಲ್ಲಿ ಉತ್ತರ ಕೊಡಬೇಕು ಆ ಥರ ಅದ್ರ ಉತ್ತರ ಕೊಟ್ಟೇನೆ <laughs> ಕಳ್ಸೋದು ನೋಡಿ.
ಎಸ್, ಇವತ್ತು ಫಸ್ಟ್ ಎಕ್ಸಸೈಸ್ ಅದರಲ್ಲಿ ಪುಷಪ್ ಅಂತಂದರೆ ಏನು ಮಾಡಿರಲಿಲ್ಲ. ಅದು ಕೋರ್ ಸ್ಟ್ರೆಂತಲ್ಲಿ ಸ್ವಲ್ಪ ಹಂಡ್ರೆಡ್ ಎಷ್ಟಾಗುತ್ತೆ ಅಷ್ಟು ಪುಷಪ್ ಮಾಡೋಣ ಅಂತಿದ್ದೆ. ಎಷ್ಟೊಂದು ಸಿಕ್ಸ್ಟಿ ಟು ಫಿಫ್ ಒಂದು ಫಿಫ್ ಫಾರ್ಟಿ ಟು ಫಿಫ್ಟಿ ಹೋದ್ನೆ ಅನ್ಕೊತೀನಿ. ಎಷ್ಟಾಗುತ್ತೆ ಎಷ್ಟು ಫೇಲು. ಇದರಲ್ಲೆಲ್ಲ ಹಂಡ್ರೆಡ್ ಪುಷಪ್ ಎಲ್ಲ ಮಾಡಿದ್ದೆ ನೋಡಿ ನಾನು, ಹಂಡ್ರೆಡ್ ಪುಷಪ್. ಸ್ವಲ್ಪ ಬಾಡಿ ವೇಟ್ ಕಮ್ಮಿ ಇದ್ದಾಗ ಅವಾಗ ಸಿಕ್ಸ್ಟಿ ಫೈ ಎಲ್ಲ ಇತ್ತಲ್ಲ, ಅವಾಗ ತುಂಬ ಈಸಿ ನೋಡಿ. ಸೆವೆಂಟಿ ಪ್ಲಸ್ ಹೋದಾಗ ತುಂಬ ಕಷ್ಟ ಆಯ್ತು. ಇವಾಗೂ ಪರವಾಗಿಲ್ಲ, ಬೆಟರ್. ಅಂದರೆ ಮಾಡ್ತಾ ಇರ್ಬೇಕು ನೋಡಿ, ಪುಷಪ್ಪು, ಪುಲ್ಲಪ್ಪು, ಪ್ಯಾರ್ಲರ್ ಬಾರು ಎಲ್ಲ ನೋಡಿ. ನಿಮ್ಮ ಬಾಡಿ ವೇಟ್ನಿಂದ ಮಾಡೋಂಥ ಎಕ್ಸಸೈಸ್ ಇದೆಯಲ್ವಾ, ಒಳ್ಳೆ ಸ್ಟ್ರೆಂತಿಂಗ್ ಎಕ್ಸಸೈಸ್ ನೋಡಿ. ಪುಷಪ್ಪು, ಪುಲ್ಲಪ್ಪು, ಪ್ಯಾರ್ಲರ್ ಬಾರು ಬೇರೆ ಲೆವೆಲ್ ನೋಡಿ. ಒಂದು ಕಡೆ ಚೆಸ್ಟು, ಟ್ರೈಸೆಪ್, ಶೋಲ್ಡರು ಮೂರು ವರ್ಕ್ ಆಗುತ್ತೆ. ಆಮೇಲೆ ಪುಲ್ಲಪ್ ಮಾಡಿದಾಗ ಬ್ಯಾಕು ಬೈಸೆಪ್ಸ್ ವರ್ಕ್ ಆಗುತ್ತೆ, ಫೋರ್ ಆರ್ಮ್ಸ್ ವರ್ಕ್ ಆಗುತ್ತೆ. ಆಮೇಲೆ ಬಿ ಪ್ಯಾರ್ಲರ್ ಡಿಪ್ ಮಾಡಿದಾಗ ಶೋಲ್ಡರು ಮತ್ತು ಟ್ರೈಸೆಪ್, ಚೆಸ್ಟ್ ಮೂರು ವರ್ಕ್ ಆಗುತ್ತೆ ನೋಡಿ. ಅದ್ರ ಜೊತೆ ಒಂದು ಸ್ಕ್ವಾಟ್ ಇಟ್ಕೊಂಡ್ಬಿಟ್ರೆ ಫುಲ್ ಮಿಲ್ಸ್ ಅಲ್ಲೇ. ಎಸ್, ಈ ಥರ ಬೆಂಚ್ ಇಟ್ಕೊಂಡು ಆಮೇಲೆ ಮ್ಯಾಟ್ ಹಾಕ್ಕೊಂಡು ಲೇ ಡೌನ್ ಆಗಿ ಜಸ್ಟ್ ಹಾಫ್ ಆಫ್ ಕ್ರಂಚ್ ನೋಡಿ, ಇಷ್ಟೇ. ಈ ಥರಕ್ಕಿಂತ ನೆಕ್ ಸ್ಟ್ರೈಟ್ ಆಗಿರ್ಬೇಕು ನೋಡಿ. ಈ ಥರ ನೆಕ್ ಬೆಂಡ್ ಮಾಡ್ಕೊಂಡು ಕ್ರಂಚ್ ಮಾಡಿದಾಗ ಇದೆಲ್ಲ ನೆಕ್ ತುಂಬ ಸ್ಟ್ರೈನ್ ಆಗುತ್ತೆ. ದಯವಿಟ್ಟು ಇದೇ ಅಪ್ಪರ್ ಬಾಡಿ ಮಾತ್ರ ಕ್ರಂಚ್ ಮಾಡಿಕೊಡಿ. ಈ ಕೋರ್ ಅಬ್ಡ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಕೋರ್ ಅಬ್ಡ ಮೇಲೆ ಜಾಸ್ತಿ ಎಷ್ಟಾಗುತ್ತೆ ಅಷ್ಟು ಮಾಡ್ಬೇಕು ನೋಡಿ. ಒಂದು ತುಂಬ ಒಂದು ತ್ರೀ ಫಿಫ್ಟಿ ಒಂದಾದರೆ ಲಾಸ್ಟ್ ತ್ರೀ ಫಿಫ್ಟಿನ ಫೋರ್ ಹಂಡ್ರೆಡ್ ಮಾಡಿದೆ ನೋಡಿ. ಇದು ಎಷ್ಟು ನೆಕ್ಸ್ಟ್ ಡೇ ಎಲ್ಲ ತುಂಬ ನೋವಿತ್ತು ಅವತ್ತೇ ತುಂಬ ನೋಡಿ. ಅದು ಲೆಗ್ ರೈಸ್ ಒಂದು ಇದು ಒಂದು ಒಂದು ಯಾಕೆಂದರೆ ಡೇಸ್ನ ಆಗ್ತಾ ಆಗ್ತಾ ತುಂಬ ಆಯಿತು. ಆ್ಯಕ್ಚುಲಿ ನಾನು ಮಾರ್ಚ್ ಟ್ವೆಂಟಿ ಸೆವೆಂತ್ ನಾನು ಸ್ಟಾರ್ಟ್ ಮಾಡಿದ್ದೆ ನೈಂಟಿ ಡೇಸ್ ಚಾಲೆಂಜ್ ಅಂತ. ಆ್ಯಕ್ಚುಲಿ ಜುಲೈ ಟ್ವೆಂಟಿ ಸೆವೆಂತ್ ಎಲ್ಲ ಮುಗಿಬೇಕು. ಅಂದರೆ ತುಂಬ ಕಾರಣಾಂತರದಿಂದ ಬೇರೆ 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 ನಿಮ್ಗೆ ನೋಡಿ ಏನೋ ಅನ್ಕೊತಿರ್ತೀನಿ, ನಾನೇ ಹೇಳ್ತಾ ಇದ್ದೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ, ಯಾವತ್ತೂ ಬಿಡಬಾರ್ದು ಅಂತ ಇದ್ದೆ. ಬಟ್ ಆದ್ರೂ ಡಿಸ್ಟರ್ಬೆನ್ಸ್ ಆಯಿತು ನೋಡಿ ತುಂಬ. ಆದ್ರೂ ಮಾಡ್ತಾಯಿದ್ದೆ ನಾನು, ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಇರ್ತಾಯಿತ್ತು. ಬಟ್ಟು ಕೆಲವೊಂದು ವೀಡಿಯೋಗಳು ಮಾಡಿದ ಮೇಲೆ ಅದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ, ಟೈಮು ಡಿಸ್ಟರ್ಬೆನ್ಸು, ಮೈಂಡು ಟೈಮ್ ಆಗ್ತಾಯಿಲ್ಲ. ಈ ಕಡೆಗೆ ಜಿಮ್ಮಿಗೆ ಓಡಿ ಬರಬೇಕು, ಬೆಳಗ್ಗೆ ಎದ್ದು ಬರಬೇಕು. ಕೆಲವೊಂದು ಟೈಮ್ ಬೆಳಗ್ಗೆ ಏನಕ್ಕೆ ವಾಯ್ಸ್ ಓವರ್ ಕೊಡ್ತೀನಿ ಅಂದರೆ, ಕೆಲವೊಂದು ಟೈಮ್ ಜಿಮ್ಮಲ್ಲಿ ಯಾರು ಕ್ಲೈಂಟ್ ಇರೋಲ್ಲ ಬೆಳಗ್ಗೆ, ಅವಾಗ ಟಕ್ಕಂತ ಕೊಡೋಣ ಅಂತ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇರುತ್ತಲ್ವ, ಅದು ವಾಯ್ಸ್ ಓವರ್ ಒಂದೇ ಸ್ಟೆಚ್ಚಲ್ಲಿ ಹೋಗ್ಬಿಡುತ್ತೆ ಅಂತ ಕೊಡೋಣ ಅಂತ. ಎಲ್ಲಿ ಟೈಮ್ ಇರುತ್ತೆ ಅದನ್ನು ಆ ಟೈಮ್ನ ಯೂಸ್ ಮಾಡಿಕೊಂಡು ಮಾಡಿ ಯೂಸ್ ಮಾಡ್ಕೋಬೇಕು, ಅದನ್ನು ಕೆಲಸನ ಮಾಡ್ಕೋಬೇಕು ನೋಡಿ. ಎಷ್ಟಾಗುತ್ತಷ್ಟು crunches ಹೊಡೆಯೋಣ ಅಂತಿದೆ. ಒಂದು ಫೈವ್ ಹಂಡ್ರೆಡ್ ತೌಸಂಡ್ ಎಲ್ಲ ಅಂದ್ಕೊಂಬಿಟ್ಟಿದ್ದೆ, ಒಂದು ಮಾಡ್ತೀನಿ ನೋಡಿ, ಆಗೋದೇ ಇಲ್ಲ ನೋಡಿ. ಅದು ನೋಡೋಕೆ ಈಸಿ ಇದೆ, ಎಷ್ಟು ಕಷ್ಟ ಆಗುತ್ತೆ ಅಂದರೆ ನಿಮ್ಗೆ ತುಂಬ ಟೈಮ್ ಹಿಡಿತು ನನಗೆ. ಒಂದು ಫಿಫ್ಟಿ ಮಿನಿಟ್ಸು ಎಲ್ಲ ಮುಗಿಸೋತ್ತಿಗೆ ಒಂದು ಫಿಫ್ಟಿ ಹಾಂ ಫಿಫ್ಟಿ ಮಿನಿಟ್ಸ್ ಆಯ್ತು ನೋಡಿ. ಕಷ್ಟ ಆಗೋಯ್ತೆಲ್ಲ ರಿಪೀಟ್ ಮಾಡೋಷ್ಟೊತ್ತಿಗೆಲ್ಲ. ನೆಕ್ಸ್ಟ್ ಟೈಮ್ ಮಾತ್ರ ಸರಿಯಾಗಿ ಪೇನ್ ಇರುತ್ತೆ ನೋಡಿ. ಹಾಫ್ ಹಾಫೇ ಮಾಡಬೇಕು ಅಪ್ಪ. ಆ ಥರ ಮಾಡಿದಾಗ ನಿಮಗೆ ಏನು ಸ್ಪೈನಲ್ಗೆ ಏನು ಹರ್ಟ್ ಆಗೋಲ್ಲ. ಬಟ್ ನಿಮಗೆ ನೆಕ್ಸ್ಟ್ ಡೇ ಇಲ್ಲಿ ತಪ್ಪ ಸರ್ ಅಂದರೆ ನೆಕ್ಕಿದೆ ಅಲ್ವ, ತುಂಬ ಪೇನ್ ಇತ್ತು ನನಗೆ ಸೈಡಲ್ಲೆಲ್ಲ. ಅಂದರೆ ಅದು ಮೂಮೆಂಟು ಹೋಲ್ಡ್ ಮಾಡಿ ಹಿಡ್ಕೊಂಡಾಗ ಅದು ಸ್ವಲ್ಪ ಆಗುತ್ತೆ ನೋಡಿ ನಾವು.
ಅಪ್ಪರ್ ಬಾಡಿ ಚೆಸ್ಟ್ ಲಿಫ್ಟ್ ಮಾಡಬೇಕು ಅಷ್ಟೇ ನೋಡಿ. ಅದಕ್ಕೆ ಮೇಲೆ ಹೇರಲ್ಲೇ ಅಂದರೆ ಬೆಂಚ್ ಸಪೋರ್ಟ್ ತೊಗೊಂಡಾಗ ನಿಮಗೆ ಅಲ್ಲಿ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ. ಕೆಲವರು ಫುಲ್ crunches ಮಾಡ್ತೀರಲ್ವ, ತುಂಬ ನೋಡಿ ಕೆಲವ್ರಿಗೆ ಈ ಸರ್ವೈಕಲ್ ಮತ್ತು ಸ್ಪೈನಲ್ ಫುಲ್ ಹಿಂಗೆ ಹೋಗೋದಿದೆಯಲ್ವ, ತುಂಬ ಕಷ್ಟ ಆಗ್ಬಿಡುತ್ತೆ. ಆ ಥರ ಎದ್ದೇಳಬಾರ್ದು ಆ್ಯಕ್ಚುಲಿ, ತುಂಬ ಪ್ರೆಷರ್ ಬೀಳುತ್ತೆ ಅದ್ರ ಮೇಲೆ. ಈ ಥರ half half of crunches okay, ಬೇರೆ ಬೇರೆ ಕೋರ್ ಸ್ಟ್ರೆಂತಿಗೆ ತುಂಬ ಎಕ್ಸಸೈಸ್ ಇದಾವೆ, ಆ ಥರ ಮಾಡಿ. ಅದು ಯಾಕಂದರೆ ನೀವು ಕೆಂಚ್ crunches ಮಾಡಿದಾಗ ತುಂಬ ಮೋರ್ ಎಫೆಕ್ಟಿವ್ ಆಗಿಲ್ವ, ಮೇಲೆ ಎದ್ದು ಬರೋದಿದೆ ಅದು ತುಂಬ ಫೀಲ್ ಆಗುತ್ತೆ. ಬಟ್ ನಿಮಗೆ ಅದರಿಂದ ಪ್ರೆಷರ್ ತೊಗೊಳುತ್ತೆ ಸ್ಪೈನಲ್ಗೆ, ಅದಕ್ಕೆ ಅಷ್ಟು ಅದನ್ನ ಅದು ಎಕ್ಸಸೈಸ್ ಮಾಡೋಕ್ಕೆ ಹೋಗ್ಬಾರ್ದು ನೋಡಿ. ಅಂದರೆ ನಿಮ್ಗೆ ಬಾಡಿ ವೇಟಿಂದ ತುಂಬ ಇದ್ದಾಗ ನಿಮಗೆ ಬೇರೆ ತುಂಬ ಬೇರೆ ಎಕ್ಸಸೈಸ್ ಮಾಡ್ಬೋದು ನೀವು, ಅದರಿಂದ ಹರ್ಟ್ ಆಗುತ್ತೆ, ಅದರಿಂದ ಏನಾದರೂ ಇಂಜುರಿ ಚಾನ್ಸಸ್ ಕಸ್ ತುಂಬಾ ನೋಡಿ. ಕೆಲವರಿಗೆ ತುಂಬ ಜನಕ್ಕೆ ಬೆಡ್ಡಿಂದ ಬೆಳಗ್ಗೆ ಏಯ್ಟ್ ಟು ನೈನ್ ಅವರ್ಸ್ ಮಲ್ಕೊಂಡಿರ್ತಾರೆ, ಸ್ಟಿಫಾಗಿರುತ್ತೆ, ಸಡನ್ನಾಗಿ ಎದ್ದಾಗ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಕೆಲವರಿಗೆ ಎಷ್ಟೋ ಜನಕ್ಕೆ ಬೆಳಗ್ಗೆ ಪೇಪರು ಹಾಲು ತೊಗೊಳ್ಬೇಕಾದ್ರೆ ಟಕ್ ಅಂತ ಸುಮ್ಮನೆ ಬಾತ್ರೂಮಲ್ಲಿ ಇಲ್ಲೋ ಒಂದು ಕಡೆ ಬೆಂಡಾದ್ರೇ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅಂಥದ್ರಲ್ಲಿ ನೀವು ಹಿಂಗೆ ಫುಲ್ ಕರೆಕ್ಟಾಗಿ ಸ್ಟ್ರೈಟಾಗಿ ಎದ್ದಾಗ ಇನ್ನೂ ಹಿಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ನೋಡಿ. ಅದಕ್ಕೆ ನೀವು ರೈಟ್ ಟರ್ನಾಗಿ ಎದ್ದೇಳೋದು ಒಳ್ಳೆಯದು. ಮಲ್ಕೊಂಡೋಗಿ ಅಷ್ಟೇ, ಈ ಥರ ಎಕ್ಸಸೈಸ್ ಮಾಡಬೇಕಾದ್ರೆ ಅಷ್ಟೇ, ರೈಟ್ ಟರ್ನ್ ಆಗಿ ನೀವು ಎರಡು ಎರಡು ನೀನ ಫೋಲ್ಡ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡ್ ಫ್ಲೋರಿಗೆ ಸಪೋರ್ಟ್ ತೊಗೊಂಡಾಗ ನಿಮಗೆ ನೀ ಸಪೋರ್ಟ್ ಇರುತ್ತೆ, ಮತ್ತು ಲೆಫ್ಟ್ ಹ್ಯಾಂಡ್ ಪಾಮ್ ಸಪೋರ್ಟ್ ಇರುತ್ತೆ, ಮತ್ತು ಶೋಲ್ಡರ್ ಸಪೋರ್ಟ್ ಇರುತ್ತೆ. ಆ ಥರ ಎದ್ದೇಳಬೇಕು ನೋಡಿ. ಇದನ್ನು ತುಂಬ ಈಗ ಎಷ್ಟಾಯ್ತು ಅಷ್ಟು ಮಾಡಿದೆ, ಅದಂತರ ತುಂಬ ರಿಪೀಟ್ ಮಾಡಿಕೊಂಡೆ. ಆದರೆ ಒಂದು three hundred to three fifty five hundred ಒಳಗಡೆ ಆಯಿತು, ತುಂಬ ಆಗಲಿಲ್ಲ, ಕಷ್ಟ ಆಗೋಯ್ತು ಅದು. ಲೆಗ್ ರೈಸ್ ಅದು ಒನ್ ಫಿಫ್ಟಿ ಎಸ್ ಹಾಂ ಒನ್ ಫಿಫ್ಟಿನ ಟೂ ಹಂಡ್ರೆಡ್ ಮಾಡಿದೆ ಅಷ್ಟೇ ನೋಡಿ. ಇದು ಇದಕ್ಕೆ ನೋಡು ನೋಡೋಕ್ಕೆ ಈಸಿ ಇದೆ, ಬಟ್ ಸಪೋರ್ಟ್ ತೊಗೋಕೆ ಹೋಗ್ಬಾರ್ದು ನೋಡಿ. ಆದಷ್ಟು ಇಲ್ಲಿ ತೊಗೊಳೋದು ತುಂಬ ಕಷ್ಟ ಸ್ವಲ್ಪ. ಸಪೋರ್ಟ್ ತೊಗೊಂಡ್ರೆ ಈಸಿ ನಿಮಗೆ, ಇಲ್ಲಿದೆಯಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ ನಿಮಗೆ. ಸ್ಟ್ರೈಟಾಗಿ ಲಿಫ್ಟ್ ಮಾಡಬೇಕು, ಸ್ಟ್ರೈಟಾಗೇ ಬಿಡಬೇಕು ನೋಡಿ. ಇದು ಪೆಲ್ವಿಕ್ಕು ಮತ್ತು ಕೋರ್ ಅಂದಾಗ ನೋಡಿ ನಿಮಗೆ ಕೋರ್ ಅಬ್ಡಮಲ್ ಮತ್ತು ಪೆಲ್ವಿಕ್ಕು ಮತ್ತು ಲೋವರ್ ಬ್ಯಾಕ್, ಇದು ಮೂರು ವರ್ಕ್ ಆಗುತ್ತೆ ನಿಮಗೆ. ಕೋರ್ ಸ್ಟ್ರೆಂತ್ ಆಗದಾಗ ಕೋರ್ ಅಬ್ಡಮಲ್ ಮತ್ತು ಪೆಲ್ವಿಕ್ ಆ್ಯಂಡ್ ಲೋವರ್ ಬ್ಯಾಕ್ ಮೂರು. ತುಂಬ ಕೆಳಗೆ ಬಿಟ್ಟಾಗ ನಿಮ್ಗೆ ಯಾರಿಗ ಬ್ಯಾಕ್ ಪೇನ್ ಈ ಪೇನ್ ಬ್ಯಾಕ್ ಪೇನ್ ಇದ್ದವ್ರಿಗೆ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ ನೋಡಿ. ಇದನ್ನು ಅಂದರೆ ಕೆಳಗೆ ಆದಾಗ ಹರ್ಟ್ ಆಗುತ್ತೆ. ಅದಕ್ಕೆ ಅಂತ ಬೇರೆ ಬೇರೆ ಡಿಸೈನ್ ಮಾಡ್ಕೋಬೋದು. ಎಕ್ಸಸೈಸು ತುಂಬ ಇರ್ತವೆ, ಎಕ್ಸಸೈಸ್ಗೆ ಯಾವತ್ತೂ ಎಂಡೇ ಇಲ್ಲ ನೋಡಿ ನಿಮಗೆ. ಎಷ್ಟೊಂದು ಸಾವಿರಾರು ಎಕ್ಸಸೈಸ್ಗಳು ಇದ್ದಾವೆ, ಅಂದರೆ ಎಂಡೇ ಇಲ್ಲ. ನೀವು ಏನು ಬೇಕಾದ್ರೂ ಡಿಸೈನ್ ಮಾಡ್ತಾ ಇರ್ಬೋದು. ಡಿಸೈನ್ ಮಾಡೋ ಎಕ್ಸಸೈಸ್ ಇದೆಲ್ಲ ಕರೆಕ್ಟಾಗಿ ಮಾಡಬೇಕು ನೋಡಿ ಅಷ್ಟೇ. ಈ ಲೆಗ್ ರೈಸ್ ಮಾಡೋಷ್ಟೊತ್ತಿಗೆ crunches ಲೆಗ್ ರೈಸು ಮಾಡೋಷ್ಟೊತ್ತಿಗೆ ಊಷ್ಟಾಗ್ಬಿಡುತ್ತೆ ನನಗೆ ರಿಪೀಟ್, ಬೇರೆ ಲೆವೆಲ್ ವರ್ಕ್ ಆಯ್ತಿದು. ಬಟ್ ತುಂಬ ನೋಡಿ ಅದು ಮಾ ನಿಮಗೆ ಯಾವಾಗಲೂ ಹೊಟ್ಟೆ ಇದೆ ಅಲ್ವಾ, ಕೋರ್ ಇದೆ ನೋಡಿ, ಹೊಟ್ಟೆ ನೋಡಿ ನಿಮಗೆ ಫಸ್ಟ್ ಬರೋದು ಯಾವುದು ಲಾಸ್ಟಲ್ಲಿ ಹೋಗೋದು ಅದೇ ನೋಡಿ. ಫಸ್ಟು ಹೊಟ್ಟೆ ಬರುತ್ತೆ, ಅದೆಲ್ಲ ಲಾಸ್ಟಲ್ಲಿ ಹೋಗುತ್ತೆ. ಫಸ್ಟ್ ಮಖ ಎಳೆಯುತ್ತೆ, ಚಿನ್ನ ಎಳೆಯುತ್ತೆ, ಬೇರೆ ಬೇರೆ ಕೈ ಹತ್ರ ಅದೆಲ್ಲ ಹೋಗಿ ಲಾಸ್ಟಲ್ಲಿ ಈ ಪೆಲ್ವಿಕ್ಕು ಮತ್ತು ಆಬ್ಲಿಕ್ ಇರುತ್ತೆ ಫುಲ್ ಒಂದು ಟೈರ್ ಲೈನಿಂಗ್ ಲೈನ್ ಇದೆ ಅಲ್ವಾ, ಅದು ತುಂಬ ಕಷ್ಟ ನೋಡಿ. ಅದು ಎಷ್ಟು ಹಾರ್ಡ್ ವರ್ಕ್ ಮಾಡ್ಬೇಕಂದ್ರೆ ನಿಮಗೆ ತುಂಬ ಕಷ್ಟ, ತುಂಬ ಹಾರ್ಡ್ ವರ್ಕ್ ಮಾಡ್ಬೇಕು ನಿಮಗೆ. ಒಂದೊಂದು ಕ್ಯಾಲ್ರಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಅಂದರೆ ಏನಂದರೆ ನಿಮಗೆ ಇಂಪಾರ್ಟೆಂಟ್ ಒಂದು ಈಗ junk food, oil food, added ಯಾವುದೋ ಒಂದು ಸ್ವೀಟ್ ಅನ್ಕೋಬೋದು ನಾವು, ಅದು ತುಂಬ ಕಷ್ಟ ನಿಮಗೆ. ಎಷ್ಟು ಅಂದರೆ ನಿಮಗೆ ಅಷ್ಟು ಮ್ಯಾಟ್ರ್ ಆಗುತ್ತೆ ಎಲ್ಲ ತಿನ್ನೋಕ್ಕೂ. ಒಂದು ಕರಗಿಸ್ಬೇಕಾದ್ರೆ ಗೊತ್ತಿರುತ್ತೆ ನಿಮಗೆ ಹಂಡ್ರೆಡ್ ಕ್ಯಾಲ್ರಿ ಬರ್ನ್ ಮಾಡೋಕೆ ಎಷ್ಟು ಸ್ಟ್ರಗಲ್ ಅಂದರೆ ಎಷ್ಟು ಕಷ್ಟಪಡಬೇಕು ಗೊತ್ತಾ ನಿಮಗೆ. ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಒಂದು ನೂರ ಇನ್ನೂರು ಕ್ಯಾಲ್ರಿ ಇಪ್ಪತ್ತು ನಿಮಿಷ ಕಷ್ಟ ಎಷ್ಟಾಗುತ್ತೆ ಗೊತ್ತಾ ನಿಮಗೆ. ಅದು ಏಯ್ಟ್ ಟು ಟೆನ್ ಸ್ಪೀಡಲ್ಲಿ ಓಡಬೇಕು, ಅಷ್ಟೊಂದು ಕಷ್ಟಪಡಬೇಕು. ಸಿಕ್ಸ್ ಟು ಟೆನ್ ಇನ್ಕ್ಲೈನ್ ಇಟ್ಕೊಂಡು ಹೈ ಇಟ್ಕೊಂಡು ಅಷ್ಟು ಮಾಡಿ ಕಷ್ಟಪಡಬೇಕಾಗುತ್ತೆ. ಅದೇ ಏನೋ ಒಂದು ಇನ್ನೂರು ಕ್ಯಾಲ್ರಿ ನೋಡಿ ಈಸಿ, ಏನೋ ಒಂದು ತೊಗೊಂಬಿಟ್ರೆ ನಿಮಗೆ ಇನ್ನೂರು ಕ್ಯಾಲ್ರಿ ಗೊತ್ತೇ ಆಗಲ್ಲ ನಿಮಗೆ. ಅದಕ್ಕೆ ನೋಡಿ ದಯವಿಟ್ಟು ತಿನ್ನಬೇಕಾದ್ರೆ ತುಂಬ ಯೋಚನೆ ಮಾಡಿ ತಿನ್ಬೇಕು ನೋಡಿ. ಅರ್ನಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ. ಅರ್ನ್ ಮಾಡೋದು ಕಷ್ಟ, ಬರ್ನ್ ಮಾಡೋದು ತುಂಬ ಕಷ್ಟ ನೋಡಿ. ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ, ಸ್ಪೆಂಡಿಂಗ್ ಎಲ್ಲ ಈಸಿ ನೋಡಿ. ಸ್ಪೆಂಡ್ ಮಾಡೋದು ಈಸಿ, ಖರ್ಚು ಮಾಡೋದು ಈಸಿ, ತಿನ್ನೋದು ಈಸಿ. ತಿಂದರೆ ಕರಗಿಸ್ಬೇಕು ನೋಡಿ. ಅದಕ್ಕೆ ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಆರೋಗ್ಯ ಇದ್ರೇ ಎಲ್ಲ ನೋಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಎಲ್ಲ ಓವರಾಲ್ ಎಲ್ಲ ಫ್ಯಾಮ್ಲಿ ತುಂಬ ಚೆನ್ನಾಗಿರುತ್ತೆ. ಎಸ್, ಲೆಗ್ ರೈಸ್ ಆಯಿತು, crunches ಆಯಿತು, ಲೆಗ್ ರೈಸ್ ಆಯಿತು, ಪುಷಪ್ ಮಾಡಿದ್ದೆ ಅದೊಂದು ಸ್ವಲ್ಪ. ಆಮೇಲೆ ನಿನ್ನೆ ನೋಡಿ ಆ್ಯಕ್ಚುಲಿ ಕ್ಲೀನ್ ಮಾಡ್ತಾಯಿದ್ರು ಅಂದ್ಬಿಟ್ಟು ನಾನು ಮಾಡೋಕ್ಕಾಗಿಲ್ಲ. ಸಾರಿ, ನಿನ್ನೆ ಅಂದರೆ ಹಿಂದಿನ ವೀಡಿಯೋದಲ್ಲಿ ನಾನು ಐಸ್ ವರ್ಕ್ ಕೊಡ್ತಾ ಇರೋದು ಆಲ್ಮೋಸ್ಟ್ ಒಂದು ವಾರ ನಂತರ. ಎಸ್, ಇದು ಕಾಫ್ ರೈಸ್ ಮಾಡಬೇಕು ಮತ್ತು ಶ್ರಗ್ ಮಾಡಬೇಕು. ಅಂದರೆ ಅಪ್ ಟ್ರ್ಯಾಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಮತ್ತು ಕಾಫ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಏನು ಎಕ್ಸಸೈಸ್ ಮಾಡ್ತಾ ಇರ್ತೀರೋ ಅದೇ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ದಯವಿಟ್ಟು ಮೈಂಡನ್ನ ಡೈವರ್ಟ್ ಮಾಡೋಕ್ಕೆ ಹೋಗಬೇಡಿ, ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ಮ್ಯೂಸಿಕ್ ಯೂಸ್ ಮಾಡ್ತೀರಾ ಅಲ್ಲಿ ಅಂದರೆ ನೀವು ಮ್ಯೂಸಿಕ್ ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇರಬೇಕು, ನೀವು ಎಂಜಾಯ್ ಮಾಡಬೇಕು, ಬಟ್ ಕಾನ್ಸಂಟ್ರೇಟ್ ಮಾಡಬೇಕು ಮಸಲ್ ಮೇಲೆ. ಬ್ರೀದ್ ಇನ್ ಬ್ರೀದ್ ಔಟ್ ಯಾವ್ದು ವರ್ಕ್ ಆಗ್ತದೆ ಎಂಜಾಯ್ ಮಾಡಬೇಕು ನೀವು. ತುಂಬ ಜನ ಅದನ್ನು ಮಾಡೋದಿಲ್ಲ ನೋಡಿ, ಕಾನ್ಸಂಟ್ರೇಟ್ ಮಾಡಬೇಕು ದಯವಿಟ್ಟು. ಆಮೇಲೆ ನೀವು ಏನೇನು ಮಾಡಿ ದಯವಿಟ್ಟು ವೀಕ್ಲಿ ಆದರೂ ನೀವು ಕಾಫು ಮತ್ತು ಫೋರ್ ಆರ್ಮ್ಸು ಟ್ರ್ಯಾಪ್ಸು ಇವೆಲ್ಲ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ಯಾವಾಗಲೂ ಅಪ್ಪರ್ ಬಾಡಿ ಚೆನ್ನಾಗಿರುತ್ತೆ, ಲೋವರ್ ಬಾಡಿ ಓಕೆ ಓಕೆ, ಅದ್ರ ಜೊತೆಗೆ ಲೋವರ್ ಬಾಡಿ ಚೆನ್ನಾಗಿದ್ರು ಕಾಫ್ ನೋಡಿ. ನನಗೂ ಅಷ್ಟೇ ಕಾಫ್ ತುಂಬ ಕಮ್ಮಿನೇ, ಕಾಫ್ ಮೇಲೆ ಮಾಡಬೇಕು. ನಾಲ್ಕೈದು ಎಕ್ಸಸೈಸ್ ಲೆಗ್ ಮಾಡ್ತಾ ಇರ್ತೀವಿ, ಕಾಫ್ ಮಾಡಲ್ಲ, ಫೋರ್ ಆರ್ಮ್ಸು ಮಾಡಲ್ಲ, ಆ ಥರ. ಎಸ್, ದಯವಿಟ್ಟು ವಾಟ್ರ್ ಕುಡೀರಿ. ತುಂಬ ಜನ ನೀರು ಕುಡಿಯೋದಿಲ್ಲ, four to five litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ. ನೀರು ಕುಡಿಬೇಕು ನೋಡಿ, ಎಂಟೈರ್ ಡೇ ನಿಮಗೆ ಒಂದು four to five litre water ತೊಗೋಬೇಕು ನೀವು. ಸ್ವಲ್ಪ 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 ತೊಗೋಬೇಕು. ನೀರು ಕುಡಿಯೋದಂದ್ರೆ ಒಂದೇ ಸತಿ ತೊಗೊಳೋದಲ್ಲ, ಎಂಟೈರ್ ಡೇಲಿ ನಿಮಗೆ ಫೋರ್ ಟು ಫೈವ್ ಲೀಟ್ರ್ ಅಂದರೆ ಗ್ರ್ಯಾಜುವಲಾಗಿ ಇವಾಗ ಪ್ರೋಟೀನ್ ಆಗಿರೋ, ಕಾರ್ಬ್ಸ್ ಆಗಿರೋ, ಜಂಕ್ ಎಲ್ಲ ಫೈಬರ್ ಹೆಂಗೆ ನಾವು ಕೊಡ್ತೀವಿ ಅದು ಮಿನರಲ್ಸ್ ಕೂಡ ಅಷ್ಟೇ. ವಾಟ್ರ್ ನಿಧಾನವಾಗಿ ಎಲ್ಲ ಎಂಟೈರ್ ಡೇಯಲ್ಲಿ ಕೊಡಬೇಕು ನೋಡಿ. ತಿನ್ನೋದಂದ್ರೆ ಒಂದೇ ಸತಿಗೆ ತಿನ್ನೋದಲ್ಲ ನೋಡಿ.
ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ. ಅದೇ ಹೇಳ್ತಾ ಇದ್ದೀವಿ ನೋಡಿ, <laughs> ಕಮೆಂಟ್ ಹಾಕ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಕಮೆಂಟ್ ಹಾಕಿ. ಅಂದರೆ ಕೇರ್ಫುಲ್ ಅಂದರೆ ಇನ್ನೊಬ್ರಿಗೆ ಹರ್ಟ್ ಆಗ್ಬಾರ್ದು. ಏನಾದರೂ ತಪ್ಪಾಗಿದೆಯಾ, ಖಂಡಿತ ಪ್ರೀತಿನ ಬ್ರದರ್ ಈ ಥರ ಮಾಡ್ತಾಯಿದ್ರೆ ಇದನ್ನು ಸರಿ ಇಲ್ಲ, ಇದನ್ನು ಸರಿ ಮಾಡ್ಕೊಳ್ಳಿ. ಅವರು ನನಗೆ ಹೇಳಿದರು ತರ್ಡ್ ಕ್ಲಾ ಅದು ಇದು ತುಂಬ ಒಂಥರ ಆಗೋಯ್ತು, ಇರಿಟೇಟಿಂಗ್ ಫೆಲೋ ಅದು ಇದು ಅಂತ ಹೇಳಿದ್ರಪ್ಪ. ಆಮೇಲೆ ನಗು ಕೂಡ ಹೇಳಿದ್ರು ಅವರು, ನಿಮ್ಮ ನಗುನ ನನಗೆ ನಗು ನನ್ನ ನಗು ನನಗೆ ಯಾವಾಗಲೂ ತುಂಬ ಇಷ್ಟ. ನನಗೆ ತುಂಬ ಜನ ಹೇಳಿದ್ದಾರೆ ನಿನ್ನ ನಗುನೇ ತುಂಬ, ಯಾವಾಗಲೂ ನಗು ನಗ್ತಾ ಖುಷಿಯಾಗಿ ಚೆನ್ನಾಗಿರಬೇಕು, ಅದನ್ನು ಇನ್ನೊಬ್ರಿಗೆ ಹರ್ಟ್ ಮಾಡೋ ಥರ ನಾನೇನಿಲ್ಲ ಹಾಗೆ ಹೇಗೆ. ಬಟ್ ನನಗೆ ಅತಿ ಆದರೆ ಯಾರೇ ಆಗಿರಲಿ ಅದು ತುಂಬ ನೋವಾಗ್ಬಿಡುತ್ತೆ. ಅದು ಯಾರಿಗೂ ನೋವು ಮಾಡೋಕೆ ಒಂದು ಲೆವೆಲ್ ಇರುತ್ತೆ, ಆ ಲೆವೆಲ್ನ ಕ್ರಾಸ್ ಮಾಡೋಕೆ ಹೋಗ್ಬಾರ್ದು. ಯಾರಿಗೂ ಒಂದು ಬಾರ್ಡ್ರ್ ಇರುತ್ತೆ ಅವ್ರಿಗೆ, ಅದು ಅನ್ಕಂಫರ್ಟಬಲ್ ಆದರೆ ಸ್ಟಾಪ್ ಮಾಡಬೇಕು. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು, ಕಾರ್ಡಿಯೋನೂ ಮಾಡ್ಕೋಬೇಕು ನೋಡಿ. ಎವ್ರಿಡೇ ಎಷ್ಟಾಗುತ್ತೆ ಅಷ್ಟು ನಿಮಗೆ ಕಾರ್ಡಿಯೋ ಮಾಡ್ಕೊಳ್ಳಿ. ಅದಾದ ನಂತರ ಸ್ಟ್ರೆಚಿಂಗ್ is important ನೋಡಿ. ಸ್ಟ್ರೆಚಿಂಗ್ ಮಾಡಬೇಕು ನೀವು. ವರ್ಕೌಟ್ ಆದ ನಂತರ ತುಂಬ ಜನ ಸ್ಟ್ರೆಚಿಂಗ್ ಮಾಡಲ್ಲ. ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ಕೊಂಡು ಹೋಗಿ ಒಂದು ಅದು ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ ನೋಡಿ. ಆಮೇಲೆ ನಿಮ್ಮ blood pressure cool down up warm up ಮಾಡಿರ್ತೀರ, blood pressure ಹೈಯಲ್ಲಿರುತ್ತೆ, ಅದೆಲ್ಲ ಕೂಲ್ ಡೌನ್ ಮಾಡಿಕೊಂಡು ಮತ್ತೆ ನಿಮಗೆ ಸ್ಟ್ರೆಚ್ ಮಾಡಿಕೊಂಡು ರಿಲ್ಯಾಕ್ಸ್ ಆರಾಮಾಗಿ ಕೂಲ್ ಡೌನ್ ಮಾಡ್ಕೊಂಡು ಹೋಗ್ಬೋದು ನೋಡಿ. ಇದು ಓವರಾಲ್ ಫಿಟ್ನೆಸ್ ಎಲ್ಲ ಕಡೆಯಿಂದ ಇರಬೇಕು ನೋಡಿ. ಒಂಥರ ಫುಲ್ ಮೀಲ್ಸ್ ಎಲ್ಲ ಎಲ್ಲ ಥರ ಎಕ್ಸಸೈಸ್ ಮಾಡಬೇಕು. ವೆಯ್ಟ್ ಟ್ರೈನಿಂಗ್ ಒಂದೇ ಅಂತಲ್ಲ, ಸ್ಟ್ರೆಂತು, ಸ್ಟ್ಯಾಮಿನಾ, ಫ್ಲೆಕ್ಸಿಬಿಲಿಟಿ ಎಲ್ಲ ನೋಡಿ. ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಮೊಬಿಲಿಟಿ ಬೇರೆ ಬೇರೆ ಎಲ್ಲ ಮಾಡಬೇಕು ನೋಡಿ. ಒಂಥರ ಹೈ ಇಂಟೆನ್ಸ್ ಎಕ್ಸಸೈಸ್ ಮಾಡಬೇಕು, ಕೋರ್ ಸ್ಟ್ರೆಂತ್ ಮಾಡಬೇಕು, ಆಬ್ಲಿಕ್ ಮಾಡಬೇಕು, ಓವರಾಲ್ ಫಿಟ್ ಆಗಿರಬೇಕು. ಕೆಲವೊಂದು ಬಾಯ್ಸ್ ಏನು ಬರೀ ಓವರಾಲ್ ಬರೀ ವೆಯ್ಟ್ ಟ್ರೈನಿಂಗ್ ಮಾತ್ರ ಮಾಡ್ತಾ ಇರ್ತಾರೆ, ಎಲ್ಲ ಥರ ಇರಬೇಕು ನೀವು ಫಿಟ್ನೆಸ್. ಸ್ಪೋರ್ಟ್ಸ್ ಅವ್ರು ನೋಡಿ ಹೆಂಗಿರ್ತಾರೆ, ಎಲ್ಲ ಎಕ್ಸಸೈಸು ಮಾಡ್ತಾರೆ ಅವ್ರಿಗೆ. ಸ್ಪೋರ್ಟ್ಸಲ್ಲಿ ಯಾವಾಗಲೂ ಲೋವರ್ ಬಾಡಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಅವ್ರಿಗೆ, ಸ್ಟ್ಯಾಮಿನಾ ಸ್ಟ್ರೆಂತ್ ತುಂಬ ಚೆನ್ನಾಗಿರ್ತದೆ ಕೆಲವೊಬ್ರಿಗೆಲ್ಲ ಕೆಲವೊಬ್ರಿಗೆಲ್ಲ ತುಂಬ ಜನ ಅಂತಲ್ಲ, ಕೆಲವು ಎಲ್ಲ ವೆಯ್ಟ್ ಟ್ರೈನಿಂಗ್ ಮಾಡೋಕ್ಕೂ ರೆಡಿ ಇರ್ತಾರೆ, ಕಾರ್ಡಿಯೋ ಮಾಡೋಕ್ಕೂ ರೆಡಿ ಇರ್ತಾರೆ, ಬಾಡಿ ವೇಟಿಂದ ಮಾಡೋಕ್ಕೆ ಫ್ಲೆಕ್ಸಿಬಿಲಿಟಿ ಬೇರೆ ಲೆವೆಲ್ ಇರುತ್ತೆ ಅವ್ರಿಗೆ. ಓವರಾಲ್ ನಾನು ಬೆಟರೇ, ಬಟ್ ನಾನು ಮಾಡಬೇಕು, ಎಲ್ಲ ಇರಬೇಕು ನೋಡಿ ಓವರಾಲ್. ಎಸ್, ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. Thank you, thank you so much.